ನಾನು ನಮ್ಮ ಅಮ್ಮನ ಜೊತೆ ಶಾಪಿಂಗ್ ಹೋಗಿದ್ದಾಗ ಆನ್ಲೈನ್ನಲ್ಲಿ ನೋಡಿದಂಥ ಅಮೇಝಿಂಗ್ ಡ್ರೆಸ್ ನನ್ನ ಕಣ್ಣಿಗೆ ಬಿತ್ತು. ನಮ್ಮಮ್ಮ ಅದ್ರ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳಿದ್ರು ನಾನು ಫಿಟ್ಟಿಂಗ್ ಚೆನ್ನಾಗಿದೆ, ಡಿಸೈನ್ ಸಖತ್ತಾಗಿದೆ, ಪ್ರೈಸ್ ಕೂಡ ವರ್ತಿ ಇದೆ ಅಂತ ಹೇಳಿ ಆ ಡ್ರೆಸ್ ಪರ್ಚೇಸ್ ಮಾಡಿದೆ. ಆದರೆ ಜಸ್ಟ್ ಫಸ್ಟ್ ವಾಶ್ಗೆನೆ ಡ್ರೆಸ್ ಫೇಡ್ ಆಗಿ ಶ್ರಿಂಕ್ ಆಗಿ ಹಾಳಾಗೋಯ್ತು. ನಿಮಗೂ ಈ ಥರ ಆಗಿದೆಯಾ? ಇದನ್ನ Confirmation Bias ಅಂತ ಕರೀತಾರೆ. ಇದರ ಅರ್ಥ ನೀವು ಆಲ್ರೆಡಿ ಡಿಸಿಷನ್ ಮಾಡಿರ್ತೀರ, ಆದರೆ ಅದರಲ್ಲಿ ಫ್ಲಾಸ್ ಇದ್ರೂ ಅದನ್ನು ಇಗ್ನೋರ್ ಮಾಡಿ ನಿಮ್ಮ ಡಿಸಿಷನ್ನ ವ್ಯಾಲಿಡೇಟ್ ಮಾಡೋದು. ಇನ್ವೆಸ್ಟರ್ಸ್ ಯಾವಾಗಲೂ ತಮ್ಮ ಡಿಸಿಷನ್ಸ್ಗೆ ಸಪೋರ್ಟ್ ಆಗುವಂಥ ಇನ್ಫಾರ್ಮೇಷನ್ಸ್ಗಳನ್ನೇ ನೋಡಿರ್ತಾರೆ. ಹಾಗೆ ಅವ್ರ ಪರ್ಸ್ಪೆಕ್ಟಿವ್ಗೆ ಆಪೋಸಿಟ್ ಇರುವಂಥ ಫ್ಯಾಕ್ಟ್ಸ್ನ ಅವಾಯ್ಡ್ ಮಾಡ್ತಾರೆ. ಇದು ಹೇಗಂದರೆ, ನಿಮ್ಮ ಚಾಯ್ಸ್ ಚೆನ್ನಾಗಿದೆ ಅಂತ ಫೀಲ್ ಮಾಡೋಕ್ಕೆ ಕೇವಲ ಒಳ್ಳೆ ವಿಷಯಗಳನ್ನ ಮಾತ್ರ ಪಿಕ್ ಮಾಡೋದು. ಸ್ಟಾಕ್ ಮಾರ್ಕೆಟಲ್ಲಿ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಉದಾಹರಣೆಗೆ ನಿಮ್ಮ ಫ್ರೆಂಡ್ ನಿಮಗೆ ಒಂದು ಇನ್ವೆಸ್ಟ್ಮೆಂಟ್ ಟಿಪ್ ಕೊಡ್ತಾನೆ, ತುಂಬ ಶ್ಯೂರ್ ಶಾರ್ಟ್ ಸ್ಟಾಕ್ ಅಂತ ಹೇಳ್ತಾನೆ. ನೀವು ವಾಪಸ್ ಮನೆಗೆ ಬಂದು ಆ ಸ್ಟಾಕ್ ಬಗ್ಗೆ ರಿಸರ್ಚ್ ಮಾಡುವಾಗ ಎಲ್ಲ ಫ್ಯಾಕ್ಟ್ಸ್ ಮೇಲೆ ಫೋಕಸ್ ಮಾಡೋದಕ್ಕಿಂತ ಕೇವಲ ನಿಮ್ಮ ಫ್ರೆಂಡ್ ಸಜೆಸ್ಟ್ ಮಾಡಿರೋದಕ್ಕೆ ಸಪೋರ್ಟ್ ಆಗುವಂಥ ಎವಿಡೆನ್ಸ್ಗಳನ್ನ ನೋಡ್ತಾ ಹೋಗ್ತೀರಾ. ನಿಮಗೆ Reliance Power I P O ಬಗ್ಗೆ ನೆನಪಿದೆಯಾ? ಅದು ಜಸ್ಟ್ ಪೇಪರಲ್ಲಿ ಇದ್ದ ಬಿಸ್ನೆಸ್ ಆಗಿದ್ದು, ರಿಯಲ್ ಬಿಸ್ನೆಸ್ ಬಗ್ಗೆ ಯಾವುದೇ ರೀತಿ ಎವಿಡೆನ್ಸ್ ಇಲ್ಲ ಅಂದರೂ ಕೂಡ ಮಾರ್ಕೆಟಲ್ಲಿರೋ ಎಲ್ಲರೂ ಈ I P ಒಗೆ ಅಪ್ಲೈ ಮಾಡಿದ್ರು. ಯಾಕಂದರೆ ಜಸ್ಟ್ ರಿಲಯನ್ಸ್ ಕಂಪನಿದು I P O ಬರ್ತಿದೆ ಅನ್ನೋ ಒಂದೇ ಕನ್ಫರ್ಮೇಷನ್ ಸಾಕಾಗಿತ್ತು ಜನಕ್ಕೆ. Confirmation Bias ಪ್ಲಸ್ ಫೋಮೋ ಎರಡು ಒಳ್ಳೆ ಪ್ಲೇ ಮಾಡಿತ್ತು. ಎಲ್ಲ ಬಯಸ್ಗಳಲ್ಲಿ Confirmation Bias ಅನ್ನೋದು ತುಂಬ ಆಫನ್ ಆಗಿ ಆಗ್ತಾ ಇರುತ್ತೆ. ಇದು ನಿಮ್ಮ ಸೆಲ್ಫ್ ಎಸ್ಟೀಮ್ನ ಬೂಸ್ಟ್ ಮಾಡುತ್ತೆ. ಹಾಗೆ ಆ ರೀತಿ ಡಿಸಿಷನ್ಸ್ ತಗೊಂಡಾಗ ಎಂಪವರ್ಡ್, ಎಫಿಷಿಯಂಟ್ ಫೀಲ್ ಆಗ್ತೀರಾ. ಆದರೆ ಇದು ನಿಮಗೆ ಕೆಲವೊಂದು ಇರ್ಯಾಷನಲ್ ಡಿಸಿಷನ್ಸ್ಗಳನ್ನು ತಗೊಳ್ಳೋ ಹಾಗೆ ಮಾಡ್ಬೋದು. ಇದ್ರ ಜೊತೆಗೆ Herd Mentality ಅನ್ನೋ ಇನ್ನೊಂದು ಕಾಮನ್ ಬಿಹೇವಿಯರಲ್ ಟ್ರ್ಯಾಪ್ ಕೂಡ ಕಂಬೈನ್ ಆಗಿಬಿಟ್ರೆ ಇನ್ನೂ ವರ್ಸ್ಟ್ ಆಗುತ್ತೆ. Herd Mentality ಅಂದರೆ ಬೇರೆಯವರು ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ನಿಮಗೆ ರೈಟ್ ಆರ್ ರಾಂಗ್ ಅಂತ ಯೋಚನೆ ಮಾಡದೆ ಬ್ಲೈಂಡ್ ಆಗಿ ಫಾಲೋ ಮಾಡೋದು. ಇನ್ವೆಸ್ಟರ್ಸ್ ಯಾವಾಗಲೂ ಇಮೋಷ್ನಲ್ ಹಾಗೆ ಇನ್ಸ್ಟಿಂಕ್ಟಿಂದ ಯಾವುದೇ ರೀತಿಯ ಪ್ರಾಪರ್ ಅನಾಲಿಸಿಸ್ ಮಾಡದೆ ಬೇರೆಯವ್ರು ಮಾಡೋದನ್ನೇ ಮಿಮಿಕ್ ಮಾಡ್ತಾರೆ. ಉದಾಹರಣೆಗೆ I P Os. Investors quick ಮನಿಗೋಸ್ಕರ ಯಾವುದೇ ರೀತಿಯ ಬಿಸ್ನೆಸ್ ಮಾಡೆಲ್, ಫಂಡಮೆಂಟಲ್ಸ್, ಫೈನಾನ್ಷಿಯಲ್ಸ್ ಯಾವುದನ್ನು ಚೆಕ್ ಮಾಡದೆ ಅಪ್ಲೈ ಮಾಡ್ತಾರೆ. ಇನ್ನೊಂದು ಉದಾಹರಣೆ ಅಂದರೆ ಸ್ಮಾಲ್ ಕ್ಯಾಪ್. ಸ್ಮಾಲ್ ಕ್ಯಾಪ್ ಸ್ವಲ್ಪ ದಿನದ ಮುಂಚೆ ಹೈ ರಿಟರ್ನ್ಸ್ ಕೊಡ್ತಿತ್ತು. ಇದು ಯಾರಿಗೆ ತಾನೇ ಬೇಡ ಹೇಳಿ? ಆದರೆ ನೀವು ರಿಯಲೈಸ್ ಮಾಡಬೇಕಾಗಿರೋ ಪಾಯಿಂಟ್ ಯಾವುದಂದರೆ, ಸೈಕಲಲ್ಲಿ ಈಗ ಅದು ಎಲ್ಲಿದೆ ಅನ್ನೋದು. ಇದನ್ನು ಸರಿಯಾಗಿ ಅನಲೈಸ್ ಮಾಡದೆ ಇವೆನ್ಚುಲಿ ಮಾರ್ಕೆಟ್ ಕರೆಕ್ಷನ್ ಆದಾಗ ಈ ಟ್ರ್ಯಾಪಲ್ಲಿ ಸಿಕ್ಕಾಕೋತಾರೆ. ಈ ಬಯಸ್ಗಳು ನಿಮ್ಮ ಟ್ರೇಡ್ಗೆ ಎಫೆಕ್ಟ್ ಮಾಡೋದ್ರಿಂದ ನೀವು ತುಂಬ ಮೈಂಡ್ಫುಲ್ ಆಗಿ ಇರಬೇಕು.
ಇದರಿಂದ ನೀವು ಅಂಡರ್ ಪರ್ಫಾರ್ಮಿಂಗ್ ಅಸೆಟ್ಸ್ನ ಹೋಲ್ಡ್ ಮಾಡಬೇಕಾಗ್ಬೋದು ಅಥವಾ ಒಳ್ಳೆ ಆಪರ್ಚುನಿಟಿಗಳನ್ನು ಮಿಸ್ ಮಾಡ್ಕೋಬೋದು. ಕೊನೆಯದಾಗಿ ನಿಮ್ಮ ಪೋರ್ಟ್ಫೋಲಿಯೋ ಡೈವರ್ಸಿಫೈ ಮಾಡೋಕ್ಕೆ ಆಗದೆ ಇರ್ಬೋದು. ನೀವು ಈ ಮಿಸ್ಟೇಕ್ಗಳನ್ನ ಯಾವ ರೀತಿ ಅವಾಯ್ಡ್ ಮಾಡ್ಬೋದು ಅಂದರೆ, ಮೊದಲನೇದಾಗಿ ನಿಮ್ಮ ಬಿಲೀಫ್ಗೆ ಚಾಲೆಂಜ್ ಆಗೋ ಅಂಥ ಒಪಿನಿಯನ್ಗಳನ್ನು ಹುಡುಕಿ. ಇದು ಸ್ವಲ್ಪ ಅನ್ಕಂಫರ್ಟಬಲ್ ಆಗ್ಬೋದು, ಆದರೆ ನಿಮ್ಮ ಇನ್ವೆಸ್ಟ್ಮೆಂಟ್ಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಎರಡನೇದಾಗಿ ಮಾರ್ಕೆಟ್ಸ್ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳಿ. Market cycles, financial concepts, financial metrics ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳಿ. ಈ ಎಲ್ಲ ಬಯಸ್ಗಳ ವಿರುದ್ಧ ನಾಲೆಡ್ಜ್ ಬೆಸ್ಟ್ ಡಿಫೆನ್ಸ್. ಮೂರನೇದು, ವೈಸ್ ಆಗಿ ಡೈವರ್ಸಿಫೈ ಮಾಡಿ. ಎಲ್ಲ ಹಣನ ಒಂದೇ ಕಡೆ ಇನ್ವೆಸ್ಟ್ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ. ನಾಲ್ಕನೇದು, ಜರ್ನಲ್ನ ಮೇಂಟೈನ್ ಮಾಡಿ. ನೀವು ನಿಮ್ಮ ಇಮೋಷನ್ಸ್ನ ಬರೆದಾಗ ಇದು ನಿಮಗೆ ಟ್ರೇಡ್ ತೊಗೊಂಡಾಗ ನಿಮಗೆ ಯಾವ ರೀತಿ ಅನಿಸ್ತಿತ್ತು ಅನ್ನೋದನ್ನು ನೋಡ್ಕೊಳ್ಳೋಕ್ಕೆ, ಹಾಗೆ ಏನಾದರೂ ಎರರ್ಸ್ ಇದ್ದರೆ ಅದನ್ನು ರೆಕ್ಟಿಫೈ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. Confirmation Bias ಮತ್ತು Herd Mentality ಎರಡೂ ಕೂಡ ನ್ಯಾಚುರಲ್, ಆದರೆ ಇನ್ವೆಸ್ಟ್ ಮಾಡುವಾಗ ಇದು ಕಾಸ್ಟ್ಲಿ ಆಗ್ಬೋದು. ಇದರಲ್ಲಿ ಇಂಪಾರ್ಟೆಂಟ್ ಏನಂದರೆ ಅವೇರ್ ಆಗಿರೋದು. ಹಾಗೆ ನಿಮ್ಮ ಡಿಸಿಷನ್ಸ್ಗಳನ್ನ ಫ್ಯಾಕ್ಟ್ ಮೇಲೆ ತಗೋಬೇಕೇ ಹೊರತು ಫೀಲಿಂಗ್ಸ್ ಮತ್ತು ಟ್ರೆಂಡ್ಸ್ ಮೇಲೆ ಅಲ್ಲ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಹ್ಯಾಪಿ ಇನ್ವೆಸ್ಟಿಂಗ್.